ಆಗಿದೆ. ಈ ಒಂದು ಸಭೆಗೆ ಮಾನ್ಯ ಶ್ರೀ ಅನಿಲ್ ಕುಮಾರ್ ಭೂಮರೆಡ್ಡಿ ಸಾಹೇಬರು, ಮಾನ್ಯ ಹೆಚ್ಚುವರಿ ಪೊಲೀಸ್ ಅಧೀಕ್ಷಕರು, ಶಿವಮೊಗ್ಗ ಜಿಲ್ಲೆ ಶಿವಮೊಗ್ಗರವರು ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವರಿಗೆ ಈ ಕಾರ್ಯಕ್ರಮದ ಪರವಾಗಿ ಸ್ವಾಗತವನ್ನ ಬಯಸ್ತೇನೆ. ಅದೇ ರೀತಿ ಶ್ರೀ ಬಾಬು ಅಂಜನಪ್ಪ ಸಾಹೇಬರು, ಮಾನ್ಯ DYSP ಸಾಹೇಬರು, ಶಿವಮೊಗ್ಗ ಉಪವಿಭಾಗ ಎ ರವರು ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವರಿಗೂ ಸಹ ಸ್ವಾಗತವನ್ನ ಬಯಸ್ತೇನೆ. ಹಾಗೂ ಈ ಒಂದು ಕಾರ್ಯಕ್ರಮಕ್ಕೆ ಶ್ರೀ ಅಶ್ವಥ್ ಸರ್, ಅಧ್ಯಕ್ಷರು, ಶಿವಮೊಗ್ಗ ಜಿಲ್ಲಾ ರೈಫಲ್ ಅಸೋಸಿಯೇಷನ್ ಅವರು ಸಹ ಆಗಮಿಸಿದ್ದಾರೆ. ಅವರಿಗೂ ಸಹ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಬಯಸ್ತೇನೆ. ಎಲ್ಲಕ್ಕಿಂತ ಮುಖ್ಯವಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಹಿರಿಯರು, ಸರ್ಕಾರಿ ನೌಕರರು, ನಿವೃತ್ತ ನೌಕರರು, ಮಹಿಳೆ, ವರ್ತಕರು, ವಿದ್ಯಾರ್ಥಿಗಳು ಹಾಗೂ ಸ್ವಯಂ ಸೇವಕರು ಸಹ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದೆ. ತಮ್ಮೆಲ್ಲರ ವೇದಿಕೆಯನ್ನ ಮಾನ್ಯ ಹೆಚ್ಚುವರಿ ಪೊಲೀಸ್ ಅಧೀಕ್ಷಕರು ಕಾರ್ಯಕ್ರಮ ಸರಳ ನಡೆಸಿಕೊಡ್ತಾರೆ.
ಈ ಗಣಪತಿ ಹಬ್ಬ ಬರುವಂಥ ಸಂದರ್ಭದಲ್ಲಿ ನಮ್ಮ ನಿಮ್ಮ ಸಂಬಂಧ ಏನಿದೆ, ಪ್ರತಿ ವರ್ಷ ಅದು ಅಭಿವೃದ್ಧಿಗೊಳ್ತಾನೆ ಹೋಗ್ತಾ ಇದೆ. ಮತ್ತು ಪರಸ್ಪರ ಮುಖಾಮುಖಿ ಆಗ್ತಕ್ಕಂಥದ್ದು ಇದು ಒಂದು ಸಂದರ್ಭದಲ್ಲಿ ಮಾತ್ರ. ಸೊ ಬಾಕಿ ವರ್ಷ ಎಲ್ಲ ನಿಮ್ಮ ನಿಮ್ಮ ಕೆಲಸದಲ್ಲಿ ನೀವು, ನಮ್ಮ ಕೆಲಸದಲ್ಲಿ ನಾವು ವ್ಯಸ್ತವಾಗಿದ್ದು, ಕುಶಲೋಪಚಾರಗಳನ್ನು ಹಂಚಿಕೊಳ್ಳೋದಲ್ಲದೆ ಏನೇನು ಘಟನಾವಳಿಗಳು ನಡೆದಿದ್ದಾವೆ, ಏನೇನು ಬೆಳವಣಿಗೆಗಳಾಗಿದೆ, ಈ ವರ್ಷದ್ದು ಏನು ಗಣಪತಿ ಹಬ್ಬಕ್ಕೆ ಸಂಬಂಧಪಟ್ಟಂತೆ ನಮ್ಮ ತಯಾರಿಗಳಿದೆ ಏನು, ಅದೆಲ್ಲ ನಾವು ಪ್ರತಿ ವರ್ಷದಂತೆ ಏನು ಮಾಡ್ಕೊಳ್ಳೋದು ಅದು ಮಾಡಿಕೊಂಡೇ ಇದೆ. ಬಟ್ ನಾನು ಮಾತಾಡೋಕ್ಕಿಂತ ಮುಂಚೆ ನಾವು ನಿಮ್ಮ ಕೆಲವು ಜನರಿಂದಾದರೂ ನಿಮ್ಮ ಏನಾದರೂ ಅನಿಸಿಕೆಗಳಿದ್ದರೆ ಅಥವಾ ಕಳೆದ ಗಣಪತಿ ಹಬ್ಬ ಅಥವಾ ಅದರ ಹಿಂದಿನ ಹಬ್ಬ ಬಂದಂಥ ಸಂದರ್ಭದಲ್ಲಿ ನೀವು ಅಲ್ಲಿ ವಾಲಂಟಿಯರ್ ಆಗಿ, ಸ್ವಯಂ ಸೇವಕರಾಗಿ ಭಾಗವಹಿಸಿರ್ತಕ್ಕಂಥ ಸಂದರ್ಭದಲ್ಲಿ ನೀವು ಏನಾದರೂ ಕೆಲವೊಂದು ಅಂಶಗಳನ್ನು ಗಣನೆಗೆ ತೆಗೆದುಕೊಂಡಿದ್ದರೆ ಅಥವಾ ನೋಟಿಸ್ ಮಾಡಿದರೆ, ಅದನ್ನು ನೀವು ಹೇಳಬೇಕು ಅನ್ನುವಂಥದ್ದು ಇದ್ದರೆ, ಅಥವಾ ಇನ್ನೇನಾದರೂ ಕೆಲವು ಸೂಚನೆಗಳನ್ನು ಅಥವಾ ಕೆಲವು ನಿಮ್ಮ ಅನಿಸಿಕೆಗಳನ್ನು ಹೇಳಬೇಕಾಗಿತ್ತು, ಈ ರೀತಿ ಮಾಡಿದರೆ ಇನ್ನೂ ಚೆನ್ನಾಗಿರುತ್ತೆ ಅನ್ನುವಂಥದ್ದು ಏನಾದರೂ ನಿಮ್ಮ ಹತ್ರ ಕೆಲವು ಪಾಯಿಂಟ್ಸ್ ಇದ್ದರೆ ಕೂಡ ಅಥವಾ ಅದ್ರ ಬಗ್ಗೆ ಏನಾದರೂ ಬೆಳಕು ಚೆಲ್ಲಬೇಕು ಅನ್ನುವಂಥ ನಿಮಗೆ ಆಸೆ ಇದ್ದರೆ ದಯವಿಟ್ಟು. ಸರ್ವೋಚ್ಚ ನ್ಯಾಯಾಲಯದವರೆಗೂ ಕೂಡ ಹೋಯಿತು. ಆವಾಗ ನಾಯ್ಸ್ ಪೊಲ್ಯೂಷನ್ ಕಂಟ್ರೋಲ್ ಆರ್ಡರ್ ಅಂತ ಹೇಳಿ 2000ನೇ ಇಸ್ವಿಯಲ್ಲಿ ಅದು ಏನು ಬಂದಿತ್ತು, ಸರ್ಕಾರದ ಒಂದು ಆದೇಶ ಅಥವಾ ಒಂದು ಏನು ಲಾ ಬಂದಿತ್ತು, ಅದರ ಅಧೀನದಲ್ಲಿ ಬಂದಿರತಕ್ಕಂಥ ರೂಲ್ಸ್ ಏನಿದೆ ಅದನ್ನು ಉಲ್ಲೇಖಿಸಿ ಈ ಏನು ಶಬ್ದ ಮಾಲಿನ್ಯ ಏನೇನು ಉಂಟಾಗ್ತದೆ ಅದರಲ್ಲಿ ಇಡೀ ಏರಿಯಾನ, ಒಂದು ಪ್ರದೇಶವನ್ನು ವಿಂಗಡಣೆ ಮಾಡಿದ್ದಾರೆ. ಇಂಡಸ್ಟ್ರಿಯಲ್ ಅಂತ ಆಗಲಿ, ಡೊಮೆಸ್ಟಿಕ್ ಅಂತ ಆಗಲಿ, ಅಥವಾ ಸೈಲೆಂಟ್ ಝೋನ್ ಅಂತ ಆಗಲಿ, ಈ ರೀತಿ ಬೇರೆ ಬೇರೆ ಪ್ರದೇಶಗಳನ್ನಾಗಿ ವಿಂಗಡಣೆ ಮಾಡಿದ್ದಾರೆ. ಕೊಡ್ತಕ್ಕಂಥದ್ದು ಅದರಲ್ಲೇ ವ್ಯವಧಾನ ಇದೆ. ಯಾರು ಗಣಪತಿ ಸಂದರ್ಭದಲ್ಲಿ ನಾವು ಧ್ವನಿವರ್ಧಕವನ್ನು ಅಳವಡಿಸ್ಕೊಳ್ಬೇಕು ಅಂತ ಹೇಳ್ಬಿಟ್ಟು ಅವರು ಮಾಹಿತಿ ಕೊಡೋದ್ರ ಜೊತೆಗೆ ಲೈಸೆನ್ಸ್ ಕೂಡ ಕೇಳ್ತಾರೆ, ಅಂದರೆ ಅನುಮತಿಯನ್ನು ಕೇಳ್ತಾರೆ. ಅದು ಉಪವಿಭಾಗ ಮಟ್ಟದಲ್ಲಿ ಆದರೆ DSP ಅವರು ಅಥವಾ ಠಾಣಾ ಮಟ್ಟದಲ್ಲಿ ಆದರೆ ಎಲ್ಲ ಅಪ್ಗ್ರೇಡೆಡ್ ಪೊಲೀಸ್ ಸ್ಟೇಷನ್ ಇದೆ, PI ಅಥವಾ ಪೊಲೀಸ್ ಇನ್ಸ್ಪೆಕ್ಟರ್ ಅಂತ ಏನು ಹೇಳ್ತೀವಿ, ಆ ಪೊಲೀಸ್ ಇನ್ಸ್ಪೆಕ್ಟರ್ಗೆ ಅವರು ಅಪ್ಲಿಕೇಶನ್ ಕೊಡ್ತಾರೆ. ಅವರು ನೋಡಿಬಿಟ್ಟು ನಿಮಗೆ ಒಂದು ಏನು ಶುಲ್ಕ ಕಟ್ಟಿಸ್ಕೊಳ್ಳೋದಿದೆ, ಸರ್ಕಾರಿ ಶುಲ್ಕ ಕಟ್ಟಿಸ್ಕೊಂಡು ರಸೀದಿ ಕೊಟ್ಬಿಟ್ಟು ನಿಮಗೆ ಒಂದು ದೃಢೀಕೃತ ಒಂದು ಏನು ಅಥವಾ ಒಂದು ಕಂಡೀಷನ್ಸ್ ಇರ್ತಕ್ಕಂಥದ್ದೆಲ್ಲ, ನಿಮಗೆ ಒಂದು ಮೈಕ್ ಲೈಸೆನ್ಸ್ ಕೊಡಬೇಕಾದ್ರೆ ಏನೇನೆಲ್ಲ ಕಂಡೀಷನ್ಸನ್ನು ನೀವು ಫಾಲೋ ಮಾಡಬೇಕು, ಆ ಷರತ್ತುಗಳಿಗೆ ಒಳಪಟ್ಟು ಇದನ್ನು ನೀಡಲಾಗಿದೆ, ಇಷ್ಟು ದಿವಸ ನೀಡಲಾಗಿದೆ ಅಂತ ಹೇಳಿ ಕೊಟ್ಟಿರ್ತಾರೆ. ಮೂಲಭೂತವಾಗಿ ಅದರಲ್ಲಿ ಇರ್ತಕ್ಕಂಥದ್ದು ಏನು ಅಂತಂದರೆ, ನೀವು ರಾತ್ರಿ 10 ಗಂಟೆಯಿಂದ ಬೆಳಗ್ಗೆ 6 ಗಂಟೆವರೆಗೂ ಯಾವ ಕಾರಣಕ್ಕೂ ಎಂಥದೇ ಮೈಕ್ ಆಗಲಿ ಯಾವುದೇ ಸೌಂಡ್ ಆಗಲಿ ಯಾವುದೂ ಮಾಡ್ತಕ್ಕಂಥ ಅಲ್ಲ. ರಾತ್ರಿ 10 ಗಂಟೆಯಿಂದ 6 ಗಂಟೆ. ಅದನ್ನೇ ಇನ್ನೊಂದು ರೀತಿ ಹೇಳುವಂಥದ್ದಾದರೆ, ಬೆಳಗ್ಗೆ 6 ಗಂಟೆಯಿಂದ ರಾತ್ರಿ 10 ಗಂಟೆವರೆಗೆ ಮಾತ್ರ ನೀವು ಮೈಕನ್ನು ಉಪಯೋಗಿಸ್ಬೋದು. ಮೈಕ್ ಅಂತಂದರೆ ಅಲ್ಲಿ ಅಲ್ಲಿ ಆಯಾ ಪ್ರದೇಶಗಳಿಗೆ ಅನುಗುಣವಾಗಿ ಏನು ಅದು ಒಂದು ನಿಯಂತ್ರಣ ಮಾಡೋದಕ್ಕೆ ಒಂದು ಅಳತೆಗೋಲು ಇದೆ, ಒಂದು ಸ್ಟ್ಯಾಂಡರ್ಡ್ ಇದೆ. ಆ ಸ್ಟ್ಯಾಂಡರ್ಡ್ ಮೀರಿ ಹೋಗಬಾರ್ದು. ಅದನ್ನು ಅಳತೆ ಮಾಡೋದಕ್ಕೆ Karnataka State Pollution Control Board ಇದೆ, ಆಫೀಸರ್ಸ್ ಹತ್ರ ಇದೆ. ಇವನ್ ನೀವು ಕೂಡ ನೀವು ಇದಕ್ಕೆ ಹೋಗ್ಬಿಟ್ಟು ಡೌನ್ಲೋಡ್ ಮಾಡ್ಕೊಂಡ್ಬಿಟ್ರೆ, ಒಂದು ನೆಟ್ಟಿಗೆ ಹೋಗಿ ನೀವು ಡೌನ್ಲೋಡ್ ಮಾಡಿಕೊಂಡ್ರೆ ಶಬ್ದ ಮಾಲಿನ್ಯನ ಅಳತೆ ಮಾಡುವಂಥದ್ದು ನಿಮಗೆ ಡೆಸಿಬ್ಲೋಮೀಟರ್ ಅಂತ ಕೂಡ ಸಿಗ್ತದೆ. ಅದನ್ನು ಡೌನ್ಲೋಡ್ ಮಾಡಿಕೊಂಡು ಎಲ್ಲೋ ಒಬ್ಬ ಏನೋ ಜಾಸ್ತಿ ಶಬ್ದ ಹೊರಸೂಸುವಂಥದ್ದು ಏನೋ ಉಪಕರಣ ಬಳಸ್ತಾ ಇದ್ದರೆ ನೀವು ಅಲ್ಲಿ ಹೋಗಿ ಅದನ್ನು ರೆಕಾರ್ಡ್ ಮಾಡ್ಕೊಂಡು ನೋಡ್ಬೋದು ನೀವು. ಅದು ಯಾವ ಏರಿಯಾ, ಎಷ್ಟು ಡೆಸಿಬಲ್ಸಿಂದ ಅಲ್ಲಿ ಇದು ಹೊರಹೊಮ್ತಾ ಇದೆ ಸೌಂಡ್ ಅನ್ನೋದನ್ನು ಅದರ ಬೇಸಿಸ್ ಮೇಲೆ 100% ಅದು ಉಲ್ಲಂಘನೆ ಆಗೇ ಇರ್ತದೆ. ಸೊ ಆ ವ್ಯಕ್ತಿ ಯಾರು ಹಾಕಿರ್ತಾರೆ ಅವ್ರ ಮೇಲೆ ನೀವು ಕ್ರಮ ಕೈಗೊಳ್ಬೋದು, ಯಾರು ಅದನ್ನು ಬಾಡಿಗೆ ಕೊಟ್ಟಿರ್ತಾರೆ ಅವ್ರ ಮೇಲೆ ನೀವು ಕ್ರಮ ಕೈಗೊಳ್ಬೋದು, ಮತ್ತು ಅವನುಗಳನ್ನು ಸೀಸ್ ಮಾಡಿ ನೀವು ಕೋರ್ಟಿಗೆ PF ಹಾಕಿ ಕೊಡ್ತಕ್ಕಂಥದ್ದು.